Hi friends, ಇವತ್ತಿನ ವಿಷಯ ಬಂದು ಕೆಲವು ಫ್ರೆಂಡ್‌ಶಿಪ್ ಅವಾಯ್ಡ್ ಮಾಡಬೇಕಿತ್ತು ಅನಿಸುತ್ತೆ, ಕಿಚ್ಚ ಸುದೀಪ್ ರವರು ಹೇಳಿದ್ದೇನು? ಈ ವಿಷಯನ ಹೇಳೋಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ವಂದನೆಗಳೊಂದಿಗೆ. ದಶಕಗಳ ಹಿಂದೆ ಕಾಲೇಜು ಮುಗಿಸುತ್ತಿದ್ದ ವೇಳೆ ತಾಯವ್ವ ಸಿನಿಮಾದಲ್ಲಿ ಅಭಿನ ಅಭಿನಯಿಸುವ ಅವಕಾಶ ಸಿಕ್ಕಿತು. ಈಗ ತಾಯವ್ವ ಹೆಸರಿನಲ್ಲಿ ಮತ್ತೊಂದು ಸಿನಿಮಾ ತೆರೆಗೆ ಬರುತ್ತಿರುವುದು ಒಳ್ಳೆಯ ವಿಷಯ ಎಂದರು ಸುದೀಪ್ ರವರು. ಮುಂದಿನ ಸಲ ಯಾವುದಾದ್ರೂ ಕಾರ್ಯಕ್ರಮ ನಾನು ನಡೆಸಿಕೊಡಬೇಕು ಅಂತಿದ್ರೆ ನಮ್ಮ ಮನೆಯಲ್ಲಿ ಪ್ರೋಗ್ರಾಂ ಇಟ್ಕೊಳ್ಳಿ, ಇಲ್ಲಾಂದರೆ ಪ್ರತಿ ಸಲ ಊರು ಬಿಟ್ಟು ಓಡಿ ಬರಬೇಕಾಗುತ್ತದೆ. ಕೆಲವು ಫ್ರೆಂಡ್ಶಿಪ್ಗಳನ್ನು ಎಷ್ಟೋ ವರ್ಷಗಳ ಹಿಂದೆಯೇ ಅವಾಯ್ಡ್ ಮಾಡಬಹುದಿತ್ತು ಅನಿಸುತ್ತದೆ, ಇಲ್ಲಾಂದರೆ ಪದೇ ಪದೇ ಕರೆಯುತ್ತಿರ್ತಾರೆ. ಹೀಗೆಂದು ತಮಾಷೆಯಾಗಿ ನಿರ್ಮಾಪಕ ಭಾಮಾ ಹರೀಶ್ ಕಾಲೆಳೆದಿದ್ದು ಕಿಚ್ಚ ಸುದೀಪ್ ರವರು. ಗೀತಪ್ರಿಯ ನಟಿಸಿ ಹಾಡಿರುವ ತಾಯವ್ವ ಸಿನಿಮಾ ಹಾಡನ್ನು ಸುದೀಪ್ ಬಿಡುಗಡೆ ಮಾಡಿದರು. ಈ ವೇಳೆ ಭಾಮಾ ಹರೀಶ್ ಅವರು ಹೊಸ ಆಡಿಯೋ ಕಂಪನಿಯನ್ನು ಲಾಂಚ್ ಮಾಡಿದರು. ಈ ವೇಳೆ ಸುದೀಪ್ ದಶಕಗಳ ಹಿಂದೆ ಕಾಲೇಜು ಮುಗಿಸುತ್ತಿದ್ದ ವೇಳೆಗೆ ತಾಯವ್ವ ಸಿನಿಮಾದಲ್ಲಿ ಅಭಿನಯಿಸುವ ಅವಕಾಶ ಸಿಕ್ಕಿತ್ತು. ಈಗ ತಾಯವ್ವ ಹೆಸರಿನ ಮತ್ತೊಂದು ಸಿನಿಮಾ ತೆರೆಗೆ ಬರುತ್ತಿರುವುದು ಒಳ್ಳೆಯ ವಿಷಯ ಎಂದರು. ತಾಯವ್ವನಾಗಿ ನಟಿಸಿರುವ ಗೀತಪ್ರಿಯ ಇದೊಂದು ಅಪ್ಪಟ ಗ್ರಾಮೀಣ ಸೊಗಡಿನ ಸಿನಿಮಾ. ಹೆಣ್ಣು ಮಕ್ಕಳನ್ನು ಉಳಿಸಿ ಬೆಳೆಸಿ ಎಂಬ ಸಂದೇಶವನ್ನು ಇಟ್ಟುಕೊಂಡು ಈ ಸಿನಿಮಾ ಮಾಡಲಾಗಿದೆ ಎಂದರು. ಸಾತ್ವಿಕ್ ಪವನ್ ಕುಮಾರ್ ನಿರ್ದೇಶಿಸಿರುವ ಪದ್ಮಾವತಿ ಚಂದ್ರಶೇಖರ್ ನಿರ್ಮಾಣದ ಚಿತ್ರವಿದು. ಟ್ರೇಲರ್ ಬಿಡುಗಡೆ. ಬಿಗ್ ಬಾಸ್ ಖ್ಯಾತಿಯ ದೀಪಿಕಾ ದಾಸ್, ಪೂನಂ ಸರ್ ನಾಯಕ್ ಹಾಗೂ ಅಶ್ರಾಫ್ ಪ್ರಧಾನ್ ಪಾತ್ರಗಳಲ್ಲಿ ಅಭಿನಯಿಸಿರುವ ಪಾರ್ವತಿ ಪಾರು ಪಾರ್ವತಿ ಚಿತ್ರದ ಟ್ರೇಲರ್ ಅನ್ನು ಕಿಚ್ಚ ಸುದೀಪ್ ರವರು ಬಿಡುಗಡೆ ಮಾಡಿದ್ದಾರೆ. ನಿರೀಕ್ಷೆ ಹುಟ್ಟಿಸಿರುವ ಈ ಟ್ರೇಲರ್ಗೆ ಪ್ರೇಕ್ಷಕರಿಂದ ಭಾರೀ ಮೆಚ್ಚುಗೆ ದೊರೆತಿದೆ. ಪಿ ಬಿ ಪ್ರೇಮ್ನಾಥ್ ನಿರ್ಮಿಸಿರುವ ರೋಹಿತ್ ಕೀರ್ತಿ ನಿರ್ದೇಶನದ ಈ ಸಿನಿಮಾ ಕುರಿತು ಮಾತನಾಡಿರುವ ಕಿಚ್ಚ ಸುದೀಪ್ ರವರು, ಅಡ್ವೆಂಚರ್ ಕಾಮಿಡಿ ಜಾನರ್ ಈ ಚಿತ್ರದ ಟ್ರೇಲರ್ ಕುತೂಹಲ ಮೂಡಿಸುವಂತಿದೆ ಎಂದು ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ವಿಷಯ. Thank you for watching my channel. Please subscribe and like. ವಂದನೆಗಳು.